ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಮಧ್ಯವರ್ತಿಗಳು ಇರಬಾರದು. ಸರ್ಕಾರದಿಂದ ಬರುವ ಸೌಲಭ್ಯಗಳು ನೇರವಾಗಿ ಸಾರ್ವಜನಿಕರ ಮನೆ ಬಾಗಿಲಿಗೆ ತಲುಪಿಸಬೇಕೆಂಬ ಸದುದ್ದೇಶದಿಂದ ಹೋಬಳಿ ಮಟ್ಟದಲ್ಲಿ ಪವತಿ ಖಾತಾ ಆಂದೋಲನ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದಾಗಿ ತಹಸೀಲ್ದಾರ್ ಸುದರ್ಶನ್ ಯಾದವರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕಂಗಾನಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆ ಚಿಂತಾಮಣಿ ತಾಲೂಕು ಆಡಳಿತ ವತಿಯಿಂದ ಪವತಿ ಖಾತೆ ಆಂದೋಲನ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರು ಭಾಗವಹಿಸಿ ಅರ್ಹ ಫಲಾನುಭವಿಗಳಿಗೆ ಪಿಂಚಣಿ, ವಿಧವಾ ವೇತನ ಮತ್ತಿತರ ಆದೇಶ ಪತ್ರಗಳನ್ನು ವಿತರಣೆ ಮಾಡಿ ಮಾತನಾಡಿದ ಅವರು, ಕಂದಾಯ ಇಲಾಖೆ ಸಹಯೋಗದಲ್ಲಿ ತಾಲೂಕು, ಹೋಬಳಿ ಮಟ್ಟದಲ್ಲಿ ಏರ್ಪಡಿಸುವ ಪಿಂಚಣಿ ಅದಾಲತ್, ಸಾಮಾಜಿಕ ಭದ್ರತಾ ಯೋಜನೆಗಳ ಮಂಜೂರಾತಿ ಸೌಲಭ್ಯಗಳ ಸದುಪಯೋಗವನ್ನು ಅರ್ಹರು ಪಡೆಯಬೇಕು. ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಮಧ್ಯವರ್ತಿಗಳು ಇರಬಾರದು. ಸರ್ಕಾರದಿಂದ ಬರುವ ಸೌಲಭ್ಯಗಳು ನೇರವಾಗಿ ಸಾರ್ವಜನಿಕರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಕಂದಾಯ ಇಲಾಖೆ ಅಧಿಕಾರಿಗಳು ಮಾಡಬೇಕೆಂದು ಹೇಳಿದರು. ಹೋಬಳಿ ಮಟ್ಟದ ಪಿಂಚಣಿ ಅದಾಲತ್ನಲ್ಲಿ ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಹಲವಾರು ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಮಂಜೂರಾತಿ ಆದೇಶ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕತ್ತರಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಕೆಎಂ, ಉಪಾಧ್ಯಕ್ಷ ಹನುಮಂತರಾಯಪ್ಪ, ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಆಲ್ ನಾರಾಯಣಸ್ವಾಮಿ, ವೆಂಕ್ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟಸ್ವಾಮಿ ರೆಡ್ಡಿ, ಕೃಷಿಕ ಸಮಾಜದ ಸದಸ್ಯ ಆಂಜನೇಯ ರೆಡ್ಡಿ, ಮುಖಂಡರಾದ ಮಂಜುನಾಥ್ ರೆಡ್ಡಿ, ಪೋಟ ನಾರಾಯಣಪ್ಪ, ಅಂಬಾಜಿದುರ್ಗ ಹೋಬಳಿ ಉಪ ತಹಸೀಲ್ದಾರ್ ಮೋಹನ್ ಕುಮಾರ್, ರೆವಿನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಶಿರಸ್ತೇದಾರ್ ರವೀಶ್, ಆರ್ಆರ್ಟಿ ಶಿರಸ್ತೇದಾರ್ ನಾರಾಯಣಸ್ವಾಮಿ, ಗ್ರಾಮ ಆಡಳಿತ ಅಧಿಕಾರಿಗಳಾದ ನಿರಂಜನ್, ಸುಪ್ರಿಯಾ, ನೀಲಮ್ಮ, ತಸ್ಲಿಂ ತಾಜ್, ಅರವಿಂದ್, ದಿವಾಕರ್ ಸೇರಿದಂತೆ ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಗ್ರಾಮ ಸಹಾಯಕರು ದಯವಿಟ್ಟು.
ಇದು ಕೂಡ ನಮಗೆ ಏನು ಈ ದಿನ ಒಂದು ಪಿಂಚಣಿ ಅದಾಲತ್ತು, ಪೌತಿ ಖಾತೆ ಆಂದೋಲನ ಅಂತ ಒಂದು ಹಮ್ಮಿಕೊಂಡಿದೀವಿ. ಇದು ಮೊದಲನೇ ಹೆಜ್ಜೆ. ನಿಧಾನವಾಗಿ ಹಾಕ್ತಾ ಇದೀವಿ ಈ ಹೆಜ್ಜೆನ. ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನ ಅದನ್ನ ನಾವು ಸರಿಪಡಿಸ್ಕೊಂಡು ನಿಮಗೆ ಯಾವ ರೀತಿ ಉತ್ತಮವಾದಂಥ ಸೇವೆ ಸಲ್ಲಿಸ್ಬೋದು ಅನ್ನೋದನ್ನ ನಾವು ರೂಪುರೇಷೆಯನ್ನ ನಾವು ಮಾಡ್ಕೊಂತೀವಿ. ಈಗ ಈ ದಿನದ ಒಂದು ಒಂದು ಪೌತಿ ಖಾತೆ ಆಂದೋಲನದಲ್ಲಿ ನೂರ ಇಪ್ಪತ್ತೆಂಟು ಅರ್ಜಿಗಳು, ಮುನ್ನೂರ ತೊಂಬತ್ತು ಸರ್ವೆ ನಂಬರ್ಗಳ ಸಂಬಂಧಪಟ್ಟಂಗೆ ತಾವೆಲ್ಲನೂ ಕೂಡ ಪೌತಿ ಖಾತಾ ಆಂದೋಲನದಲ್ಲಿ ಈಗ ಅರ್ಜಿಗಳನ್ನ ಸಲ್ಲಿಸಿದ್ದೀರ. ತಮ್ಗೆಲ್ರಿಗೂ ತಿಳಿದಿರಲಿ, ಈ ಪೌತಿ ಖಾತಾ ಆಂದೋಲನನ ಭೂಮಿ ಅಂತ ಒಂದು ಸಾಫ್ಟ್ವೇರ್ ಅಲ್ಲಿ ಒಂದು ಟೂಲ್, ಪೌತಿ ಖಾತೆ ಅಂತ ಹೇಳ್ಬಿಟ್ಟು ಒಂದು ಆಂದೋಲನಕ್ಕೆ ಅಂತ ಒಂದು ಟೂಲ್ ಇದೆ. ನೀವು ಏನ್ ಅರ್ಜಿಗಳು ಹಾಕಿದ್ರ ಇವೆಲ್ಲ ಅರ್ಜಿಗಳನ್ನ ಕೂಡ ಆ ಟೂಲಲ್ಲಿ ನಮೂದು ಮಾಡಿ ನಿಮಗೆ ನೀವು ಕೊಟ್ಟಿರುವಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡಿ ರೆವೆನ್ಯೂ ಇನ್ಸ್ಪೆಕ್ಟರ್ ಮತ್ತೆ ಗ್ರಾಮ ಆಡಳಿತಾಧಿಕಾರಿಗಳು ಅದನ್ನು ಸರ್ಟಿಫೈ ಮಾಡಿ ಇದು ಸರಿ ಇದೆ ಅಂತ ಸರ್ಟಿಫೈ ಮಾಡಿದ್ಮೇಲೆ ಆ ಟೂಲಲ್ಲಿ ಮೆನ್ಷನ್ ಮಾಡಿದ್ಮೇಲೆ ಪೌತಿ ಖಾತೆ ಆಂದೋಲನಕ್ಕೆ ಸಂಬಂಧಪಟ್ಟಂಗೆ ಏನು ಪೌತಿ ಖಾತೆ ಮಾಡ್ಬೇಕಂದ್ರೆ ಹದಿನೈದು ದಿನ ನೋಟಿಸ್ ಪೀರಿಯಡ್ ಇದೆ. ಹದಿನೈದು ದಿನ ನೋಟಿಸ್ ಪೀರಿಯಡ್ ಮುಗಿದ ನಂತರ ಇದಕ್ಕೆ ಸಂಬಂಧಪಟ್ಟಂತ ಶಿರಸ್ತೇದಾರರು ತಮ್ಮ ಕೊಟ್ರೆ ಅದಕ್ಕೆ ನಿಮ್ಗೆ ಪಹಣಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ, ಇವು ಯಾ ಈ ಏನು ಪ್ರೋಸೆಸ್ ನಡೀತಾ ಇದೆ, ಈ ಪ್ರೋಸೆಸ್ಗೆ ತಾವು ಯಾರು ಕೂಡ ಹಣ ಕಟ್ಟುವಂಥದ್ದಿಲ್ಲ. ಇದು ಕಂಪ್ಲೀಟ್ ಆಗಿ ಫ್ರೀ ಆಗಿ ನಡೀತಾ ಇರುವಂತಹ ಒಂದು ಅವಕಾಶ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ತರದ್ದನ್ನ ಬೇರೆ ಬೇರೆ ಹಳ್ಳಿಗಳಲ್ಲೂ ಕೂಡ ಮಾಡ್ತೀವಿ. ಇದರ ಉದ್ದೇಶ ಏನು ಅಂತಂದ್ರೆ, ಸಾರ್ವಜನಿಕರಿಗೂ ಹಾಗೂ ಸರ್ಕಾರದ ಮಧ್ಯೆ ಯಾರು ಮಧ್ಯವರ್ತಿಗಳು ಬರಬಾರ್ದು. ಸಾರ್ವಜನಿಕ ಸರ್ಕಾರದಿಂದ ಬರುವಂತ ಎಲ್ಲಾ ಸೌಲಭ್ಯಗಳು ಕೂಡ ಸಾರ್ವಜನಿಕರಿಗೆ ನೇರವಾಗಿ ತಲುಪಬೇಕು. ಅದಕ್ಕೋಸ್ಕರನೇ ಈ ದಿನ ನಮ್ಮ ತಾಲೂಕು ಕಚೇರಿ ಎಲ್ಲಾ ಸಿಬ್ಬಂದಿಗಳಿಂದ ಹಿಡಿದು ಎಲ್ಲರೂ ಇಲ್ಲಿ ಇದಕ್ಕೋಸ್ಕರ ಹಗಲಿರುಳು ದುಡಿದಿದ್ದಾರೆ. ನಿಮ್ಗೋಸ್ಕರ ಅಂತಾನೆ ಈ ಸಾರ್ವಜನಿಕರಿಗೆ ಸರ್ಕಾರದ ಸರ್ಕಾರ ಎಲ್ಲೋ ದೂರ ಇದೆ, ಸಾರ್ವಜನಿಕರು ಎಲ್ಲೋ ಇದ್ದಾರೆ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋದಿಲ್ಲ. ಸರ್ಕಾರ ಇರೋ ಸರ್ಕಾರ ಇರೋದೇ ತಮಗೆಲ್ಲ ಸೇವೆ ಮಾಡ್ಲಿಕ್ಕೋಸ್ಕರನೇ. ಸಾರ್ವಜನಿಕರ ಕುಂದುಕೊರತೆಗಳನ್ನ ನಾವು ಅದನ್ನ ಪರಿಶೀಲನೆ ಮಾಡಿ ತಮಗೆ ಅನುಕೂಲ ಮಾಡ್ಲಿಕ್ಕೆ ಅಂತಾನೆ ಇರುವಂತದ್ದು. ಸೊ ಈ ದಿನ ನಾವು ಒಂದು ಸಾರ್ವಜನಿಕ ಪೌತಿ ಖಾತೆ ಆಂದೋಲನ ಇಟ್ಕೊಂಡಿದೀವಿ. ಇಷ್ಟು ಅರ್ಜಿಗಳನ್ನ ಕೊಟ್ಟಿದ್ದೀರಾ, ಇದ್ರಲ್ಲಿ ತಮ್ಗೆಲ್ಲ ತಿಳಿದಿರ್ಲಿ, ತಾವು ಕೊಟ್ಟಿರೋ ಅರ್ಜಿಗಳನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀವಿ. ಈಗ ನಾನು ಆಲ್ರೆಡಿ ಮುಂಗಾನಹಳ್ಳಿ ಮತ್ತೆ ಮುರುಗ್ಮಲ್ಲದಲ್ಲಿ ಈ ತರ ಒಂದು ಪೌತಿ ಖಾತೆ ಆಂದೋಲನ ಹಮ್ಮಿಕೊಂಡಿದ್ವಿ. ಅಲ್ಲಿ ಬಂದಿರುವಂತ ಕೆಲವು ನ್ಯೂನತೆಗಳನ್ನ ತಮ್ಗೆ ತಿಳಿಸ್ತೀವಿ. ಯಾಕಂದ್ರೆ ಮುಂದಿನ ದಿನ ನೀವು ಹೋಗಿ ಮತ್ತೆ ಆರಾಯ್ತರ ನಾವು ಅರ್ಜಿ ಕೊಟ್ಟಿದ್ವಿ, ನಮ್ ಕೆಲಸ ಆಗಿಲ್ಲ ಅಂತ ಕೇಳಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದೀನಿ. ಆದ್ರೂ ಖಾತೆಗೆ ಅಪ್ಲೈ ಮಾಡಿ ಒಂದ್ಸಲ ನಮ್ಮ ತಾಲೂಕು ಆಫೀಸಲ್ಲಿ ಇದು ರಿಜೆಕ್ಟ್ ಆಗಿದ್ರೆ ಮತ್ತೆ ಯಾವುದೇ ಖಾತೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮಲ್ಲಿ ಅದು ಖಾತೆ ಆಗೋದಿಲ್ಲ. ಅದಕ್ಕೆ ಸಕ್ಷಮ ಪ್ರಾಧಿಕಾರ ಮಾನ್ಯ ಉಪ ಉಪ ವಿಭಾಗಾಧಿಕಾರಿಗಳಾಗಿರ್ತಾರೆ, ಅವ್ರ ಹತ್ರನೇ ಹೋಗಿ ನೀವು ಈ ಒಂದು ಖಾತೆನ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲಿ ರಿಜೆಕ್ಟ್ ಆಗಿಲ್ಲ ಅಂತಂದ್ರೆ ಅದನ್ನ ಫಸ್ಟ್ ಪ್ರೋಸೆಸ್ ಮಾಡ್ತೀವಿ. ಪ್ರೋಸೆಸ್ ಮಾಡ್ಬೇಕಾದ್ರೆ ತಕರಾರು ಅರ್ಜಿಗಳಿದ್ರೆ ಅದು ಮತ್ತೆ ಡಿಸ್ಪ್ಯೂಟ್ ಆಗುತ್ತೆ, ತಮ್ಗೆಲ್ಲ ಗೊತ್ತಿದೆ. ಡಿಸ್ಪ್ಯೂಟ್ ಆದ್ರೆ ಮತ್ತೆ ನನ್ನ ಕೋರ್ಟ್ಗೆ ಬರುತ್ತೆ. ಆಗ ಅದನ್ನ ಮತ್ತೆ ಪರಿಶೀಲನೆ ಮಾಡಿ ನಾವು ಅನುಕೂಲ ಮಾಡ್ಕೊಡ್ತೀವಿ. ಅದು ಯಾರಿಗೆ ಲೀಗಲ್ ಆಗಿ ಮೆರಿಟ್ಸ್ ಮೇಲೆ ಯಾರಿಗೆ ಅವಕಾಶ, ಯಾರಿಗೆ ನಿಜವಾಗ್ಲೂ ಅದು ಸಲ್ಲಬೇಕು ಅಂತವ್ರಿಗೆ ಅದು ಹೋಗಿ ಕುತ್ಕೊಳ್ಳುತ್ತೆ. ಸೊ ಅದಾದ್ಮೇಲೆ ಲೀಗಲ್ ಡಾಕ್ಯುಮೆಂಟ್ಸ್ ನಮ್ಮವ್ರು ಏನು ಕೇಳ್ತಾರೆ ಎಲ್ಲ ದಾಖಲಾತಿಗಳನ್ನ ತಾವು ಕೊಡ್ಬೇಕು. ವಂಶವೃಕ್ಷ ಆಗಿರ್ಬೋದು, ಅಥವಾ ಹೆಣ್ಮಕ್ಳಿದ್ರೆ ತಕರಾರುಗಳು ನಮ್ದೇನು ಇಲ್ಲ ಅಂತ ಒಪ್ಪಿಗೆ ಪತ್ರ ಅಫಿಡವಿಟ್ ಅಲ್ಲಿ ಕೊಡುವಂಥದ್ದಾಗಿರ್ಬೋದು, ಆರ್ ಟಿ ಸಿ ಕೊಡುವಂಥದ್ದಾಗಿರ್ಬೋದು, ಮ್ಯುಟೇಷನ್ ಕಾಪಿಗಳು ಕೊಡುವಂಥದ್ದಾಗಿರ್ಬೋದು, ಇವೆಲ್ಲ ದಾಖಲಾತಿಗಳನ್ನ ಸಲ್ಲಿಸಿ ಎಲ್ಲ ಕ್ರಮ ಕ್ರಮಬದ್ಧವಾಗಿದ್ರೆ ಮಾತ್ರನೇ ನಿಮ್ಗೆ ಪಹಣಿ ಕುತ್ಕೊಳ್ತದೆ. ಕೊಟ್ಟ ಅರ್ಜಿಗಳೆಲ್ಲಾನು ಖಾತೆ ಆಗುತ್ತೆ ಅಂತ ನಾವು ಹೇಳಕ್ ಬರೋದಿಲ್ಲ. ಅರ್ಜಿಗಳನ್ನ ಪರಿಶೀಲನೆ ಮಾಡ್ತೀವಿ. ಬಟ್ ನಾನು ಹೇಳುವಂಥದ್ದು ಇದು ಮೊದಲನೇ ಹೆಜ್ಜೆ ಆಗ್ತಾ ಇದೀವಿ ನಾವು. ಈಗ ಈಸಿ ಸಿಂಪಲ್ ಆಗಿ ಎಲ್ಲ ಕರೆಕ್ಟ್ ಆಗಿರುವಂಥವು ಈಸಿಯಾಗಿ ಕ್ಲಿಯರ್ ಆಗುತ್ತೆ, ಆಗದೆ ಇರೋಂಥ ಡಿಸ್ಪ್ಯೂಟ್ ಬರುತ್ತೆ. ಮೊದಲನೇ ಹೆಜ್ಜೆಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಿ.
ಮತ್ತೆ ಇದೇ ಒಂದು ಪೌತಿ ಖಾತೆ ಆಂದೋಲನ ಜೊತೆಗೆ ಪಿಂಚಣಿ ಆಂದೋಲನ ಕೂಡ ಮಾಡ್ತಾ ಇದೀವಿ. ಈಗ ತಮ್ಗೆಲ್ಲ ಗೊತ್ತಿರ್ಲಿ, ಪಿಂಚಣಿಗಳಲ್ಲಿ ತುಂಬಾ ನಮಗೂ ಕೂಡ ಕಂಪ್ಲೇಂಟ್ಸ್ ಬರ್ತಾ ಇದೆ, ನಮ್ಗೆ ಅಮ್ಮ ಹಣ ಬರ್ತಾ ಇಲ್ಲ, ಎರಡು ತಿಂಗಳಾಯ್ತು, ಮೂರ್ ತಿಂಗಳಾಯ್ತು ಅಂತ. ಯಾಕೆ ಆ ತರ ಆಗ್ತಿದೆ ಅಂದ್ರೆ, ತಾವೆಲ್ಲ ಕೆಲವರು ಎರಡು ಮೂರು ಅಕೌಂಟ್ ಮಾಡಿಟ್ಕೊಂಡಿರ್ತೀರಾ, ಆಧಾರ್ ಸೀಡಿಂಗ್ ಒಂದ್ ಅಕೌಂಟ್ ಮಾಡಿರ್ತೀರಾ, ಇನ್ನೊಂದು ಅಕೌಂಟ್ ಇಂದ ನಿಮ್ಗೆ ಅಮೌಂಟ್ ಬರ್ತಾ ಇರ್ತದೆ. ಸೊ ಆಧಾರ್ ಸೀಡಿಂಗ್ ನಿಮ್ಗೆ ಯಾವ ಅಕೌಂಟಿಗೆ ಅಮೌಂಟ್ ಬರ್ತಾ ಇರ್ತದೋ ಅದೇ ಅಕೌಂಟ್ಗೆ ನೀವು ಆಧಾರ್ ಸೀಡಿಂಗ್ ಮಾಡಿಸಿದ್ರೆ ಮಾತ್ರ ನಿಮ್ಗೆ ಅಮೌಂಟ್ ಬರುತ್ತೆ. ನೀವು ಎರಡು ಮೂರು ಅಕೌಂಟ್ ಮಾಡ್ಕೊಂಡು ಬೇರೆ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಮಾಡಿಸಿದ್ರೆ ಆಗೋದಿಲ್ಲ. ನಿಮ್ಗೆ ಬೆನಿಫಿಷರಿ ಐಡಿಯಲ್ಲಿ ಯಾವ ಅಕೌಂಟ್ ಬರ್ತದೆ, ಆ ಅಕೌಂಟ್ಗೆ ಅಮೌಂಟ್ ಬರ್ತಾ ಇದೆ, ಅದೇ ಅಕೌಂಟ್ಗೆ ನಿಮ್ಮ ಆಧಾರ್ನ ಸೀಡ್ ಮಾಡಿಸ್ಬೇಕು. ಮತ್ತೆ ಕೆಲವರು ಆ ಎರಡು ಇಲ್ಲೂ ಮಾಡ್ಸಿರ್ತಾರೆ, ಇನ್ನೊಂದ್ ಕಡೆ ಬೇರೆ ತಾಲೂಕಲ್ಲೂ ಮಾಡ್ಸಿರ್ತವೆ. ಅಂತವೆಲ್ಲ ಈಗ ಸಾಫ್ಟ್ವೇರ್ ಎಲ್ಲ ಡಿಟೆಕ್ಟ್ ಆಗುತ್ತೆ, ಅಂತವೆಲ್ಲ ಕ್ಯಾನ್ಸಲ್ ಆಗುತ್ತೆ. ಸೊ ತಾವೆಲ್ಲ ಏನಾದ್ರು ಅಂತ ಇದ್ರೂ ಕೂಡ ನಮ್ಮಲ್ಲಿ ನಾಡು ಕಚೇರಿಯಲ್ಲಿ ಯಾವಾಗ್ಲೂ ಕೂಡ ನಮ್ಮ ಸಿಬ್ಬಂದಿ ಅವೈಲಬಲ್ ಇರ್ತಾರೆ. ತಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಏನ್ ನಿಮ್ಮ ಅಹವಾಲಿದೆ ಕೊಟ್ಟು ನಿಮ್ಗೆ ಏನು ಸರ್ಕಾರದಿಂದ ಸವಲತ್ತು ಬರಬೇಕು ಅದನ್ನ ಪಡ್ಕೋಬಹುದು. ಈಗ ನಮ್ಮಲ್ಲಿ Indira Gandhi old age pension ಆರು ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಸಂಧ್ಯಾ ಸುರಕ್ಷಾ ಯೋಜನೆ ಇಪ್ಪತ್ತೊಂದು, ವಿಡೋ ಪೆನ್ಷನ್ ಹತ್ತು, ಮತ್ತೆ physically challenged P W D pensions ನಾಲ್ಕು, ಒಟ್ಟು ನಲವತ್ತ ಒಂದು ಇಲ್ಲಿ ಒಂದು ಕೊಟ್ಟಿರುವಂತದ್ದು. ಆರ್ಡರ್ ಕಾಪೀಸ್ ಕೂಡ ಈ ನಲವತ್ತೊಂದಕ್ಕೂ ರೆಡಿ ಇದೆ. ಈ ತಕ್ಷಣದಲ್ಲೇ ಇದನ್ನ ಕೊಡ್ತೀವಿ. ಮುಂದಿನ ತಿಂಗಳಿಂದ ತಮ್ಮ ಅಕೌಂಟ್ಗೆ ಅಮೌಂಟ್ ಬೀಳುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ನಲವತ್ತೊಂದು ಅರ್ಜಿಗಳು ಇದೇ ಕ್ಷಣದಲ್ಲಿ ಇದೇ ದಿನದಲ್ಲಿ ಮಾಡಿಕೊಟ್ಟಿದ್ದಾರೆ ತಮಗೆಲ್ಲ. ನಮ್ಮೆಲ್ಲ ಕಂದಾಯ ನೌಕರರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಎರಡು ತಿಂಗಳಿಗೆ ಅಥವಾ ಒಂದು ತಿಂಗಳಿಗೆ ಸರ್ಕಾರದ ಏನು ನಮ್ಗೆ ಆದೇಶ ಬರುತ್ತೆ, ಆ ಆದೇಶ ಕೊಟ್ಟಂಗೆ ಕೊಟ್ಟಂಗೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಆ, ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬ್ರವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂತಹ ಸರ್ಕಾರ ಸವಲತ್ತುಗಳಿಗೆ ಮಧ್ಯವರ್ತಿಗಳು ಬರಬಾರ್ದು, ಮಧ್ಯವರ್ತಿಗಳ ಹಾವಳಿ ತಪ್ಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮೊದಲ ಹೆಜ್ಜೆ ಹಾಕಿದ್ದೀವಿ. ಇನ್ನು ಮುಂದೆ ಕೂಡ ತಮ್ಗೆಲ್ಲರಿಗೂ ಕೂಡ ಈ ತರ ಒಂದು ಪಿಂಚಣಿ ಅದಾಲತ್ ಆಗಿರ್ಬೋದು, ಪೌತಿ ಖಾತೆ ಆಂದೋಲನ ಆಗಿರ್ಬೋದು, ಎಲ್ಲನೂ ತಮ್ಮ ಮನೆ ಬಾಗಿಲಿಗೆ ತಲುಪಿಸ್ಬೇಕು ಅನ್ನೋದು ಉದ್ದೇಶ. ಮತ್ತೆ ಇನ್ನ ಒಂದು ತಮ್ಮ ಗಮನಕ್ಕೆ, ತಾಲೂಕು ಕಚೇರಿಯಲ್ಲಿ ನಾವು ಎನಿ ಟೈಮ್ ಅವೈಲಬಲ್ ಇರ್ತೀವಿ. ನಾವಿಲ್ಲ ಅಂದ್ರೆ ನಮ್ಮ ಕೇಸ್ ವರ್ಕರ್ಸ್ ಇರ್ತಾರೆ, ಶಿರಸ್ತೆದಾರ್ಸ್ ಇರ್ತಾರೆ. ಒಂದಲ್ಲ ಒಂದು ದಿನ ನಾವು ಸಿಗ್ತೀವಿ ನಿಮ್ಗೆ ಬಂದಾಗ. ಆ ಕ್ಷಣದಲ್ಲಿ ಸಿಗದೆ ಇರ್ಬೋದು, ಮಾರನೇ ದಿನ ನಾನು ಇಲ್ಲದೆ ಇರ್ಬೋದು, ಇನ್ನೊಬ್ರು ಯಾರು ಇದ್ದೇ ಇರ್ತಾರೆ. ನಿಮ್ದು ಏನಾದ್ರೂ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ನಮ್ಮ ಹತ್ರ ಬಂದು ಪರ್ಸನಲ್ ಆಗಿ ಭೇಟಿಯಾಗಿ, ಏನ್ ಪ್ರಾಬ್ಲಮ್ ಇದೆ, ಯಾರೋ ನಾಲ್ಕು ಜನ ಆಚೆ ನಿಂತ್ಕೊಂಡು ಏನ್ ಮಾಹಿತಿ ಕೊಡ್ತಾರೆ ಅದನ್ನೇ ತಿಳ್ಕೊಂಡು ದಯವಿಟ್ಟು ಹೋಗ್ಬೇಡಿ. ಸರ್ಕಾರದ ನಿಯಮಾವಳಿನೇ ಬೇರೆ ಇರ್ತದೆ, ಆಚೆ ಕಡೆ ಮಾತಾಡೋ ರೀತಿನೇ ಬೇರೆ ಇರ್ತದೆ. ದಯವಿಟ್ಟು ನಿಮ್ಗೆ ಏನಾದ್ರೂ ಅಂತ ತೊಂದರೆಗಳಿದ್ರೆ ಅಹವಾಲುಗಳು ನಮ್ಮ ಹತ್ರನೇ ಬಂದು ನಮ್ಮ ಹತ್ರ ಖುದ್ದಾಗಿ ಕೂತ್ಕೊಂಡು ಭೇಟಿ ಮಾಡಿ, ಯಾವ ತರ ಸರ್ಕಾರದ ಸರ್ಕಾರದ ಒಂದು ನಿಯಮಾವಳಿಗಳ ಒಂದು ಚೌಕಟ್ಟಿನಲ್ಲಿ ನಿಮ್ಗೆ ಯಾವ ತರ ಅನುಕೂಲ ಆಗ್ಬೇಕು ಅನ್ನೋದನ್ನ ನಾವು ಮಾಹಿತಿ ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಅಷ್ಟೇ ಮಧ್ಯವ ಮಧ್ಯವರ್ತಿಗಳ ಹಾವಳಿಗೆ ಬಲಿಯಾಗಬೇಡಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನ.
ಪವತಿ ಖಾತಾ ಆಂದೋಲನ ಮತ್ತು ಪಿಂಚಣಿ ಆಂದೋಲನದ ಬಗ್ಗೆ ನಮಗೆ ಈಗಾಗಲೇ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಈ ಊರಲ್ಲಿ ಮಾಡಬೇಕು ಅಂತ ನಮಗೆ ಆದೇಶ ನೀಡಿರ್ತಾರೆ. ಇದರಂತೆ ನಾವು ಒಂದು ವಾರದಿಂದ ಈ ಊರಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ನಮ್ಮ ಗ್ರಾಮ ಸಹಾಯಕರು, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮಾನ್ಯರ ಆದೇಶದಂತೆ ಎಲ್ಲಾ ಕಡೆನೂ ತಿರುಗಿ ಅವ್ರಿಗೆ ಬೇಕಾಗಿರೋ ಎಲ್ಲ ಸೌಲಭ್ಯಗಳನ್ನು ಅವರು ಮಾಡ್ತಾ ಎತ್ಕೊಂಡು ಬಂದಿದ್ದಾರೆ. ಈಗಾಗ್ಲೇ ನಾನು ಈ ಹೋಬಳಿಗೆ ಬಂದು ನಾಲ್ಕು ತಿಂಗಳಾಯ್ತು. ಇದ್ರ ಹಿಂದೆ ನಾನು ಕೈವಾರ ಹೋಬಳಿನಲ್ಲಿ ಸುಮಾರು ಐದು ವರ್ಷದ ಹಿಂದೆ ಪಿಂಚಣಿ ಮುಕ್ತ ಗ್ರಾಮ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕ ಸ್ಟೇಟ್ ಅಲ್ಲೇ ಫಸ್ಟ್ ಮಾಡಿದೆ. ಇಡೀ ಅಲ್ಲಿ ನೂರಿಪ್ಪತ್ತು ಪೆನ್ಷನ್ ಒಂದೇ ದಿವಸದಲ್ಲಿ ನಾನು ಅಲ್ಲೇ ಆದೇಶ ಪ್ರತಿ ಕೊಟ್ಟೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಹೆಸರು ಪಡ್ಕೊಂಡೆ. ಅದೇ ರೀತಿ ಮತ್ತೆ ನನಗೆ ಇಲ್ಲೂ ಮಾಡಪ್ಪ ಅಂತ ಹೇಳ್ಬಿಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಆದೇಶ ಮಾಡಿದಾಗ ಕೂಡಲೇ ನಮ್ಮ ಟೀಮು ಏನಿದೆ, ನಮ್ಮ ರಾಜಸ್ವ ನಿರೀಕ್ಷಕರು ಮತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಏನಿದ್ದಾರೆ ಅವ್ರ ಅವ್ರ ಜೊತೆ ನಾನು ಒಂದು ಸಭೆ ಮಾಡ್ಬಿಟ್ಟು ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಪ್ರತಿಯೊಬ್ಬ ರೈತರಿಗೂ ಅವ್ರಿಗೆ ಸಿಗ್ತಕ್ಕಂತ ಸೇವೆನ ಅವ್ರಿಗೆ ತಲುಪಿಸ್ಲೇಬೇಕು ಮನೆ ಬಾಗಿಲ್ಗೆ. ನಿಮ್ಗೆ ಏನ್ ಬೇಕೋ ನಾನು ಯಾವ ರೀತಿ ನಿಮ್ಗೆ ಸಹಕಾರ ಕೊಡ್ಬೇಕೋ ನಾನು ಕೊಡ್ತೀನಿ. ಅದರಂತೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಹ ಮೋಹನ್ ಮಾಡು, ಕಾನೂನು ಬದ್ಧವಾಗಿರ್ತಕ್ಕಂಥದ್ದನ್ನ ಕಣ್ ತಪ್ ಕಣ್ಣು ತಪ್ಪಿಸ್ದಿರ ಮಾಡು, ಬಿಡಬೇಡ ಅದನ್ನ ಅಂತ ಹೇಳಿದ್ರು. ಹಾಗಾಗಿ ಈ ಪ್ರೋಗ್ರಾಮ್ನ ನಾವು ಮೂರ್ನಾಲ್ಕು ಕಡೆ ಈಗಾಗ್ಲೇ ಹೋಬಳಿನಲ್ಲಿ ಈ ಅದಾಲತ್ತು ನಡೆದಿದೆ. ಆದ್ರೆ ನಮ್ಮ ಹೋಬಳಿನಲ್ಲಿ ಅತಿ ಹೆಚ್ಚಾಗಿ ಮಾಡಿರೋದು ನಮ್ಗೆ ಇದೊಂಥರ ಆ ಅಭಿನಂದನೆ ಅಂತ ಅನ್ಕೊಳ್ತೀವಿ ನಾವು. ಯಾಕಂದ್ರೆ ಈಗಾಗ್ಲೇ ನಮ್ಮ ಮೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಹೇಳಿದ್ರು, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀರಿ ಮಾಡಿ ಅಂತ. ಮತ್ತೆ ತಾತ ಒಬ್ರು ಇಲ್ಲಿ ಕಂಪ್ಲೇಂಟ್ ಮಾಡಿದ್ರು, ನನ್ ಕೆಲಸ ಆಗ್ಲೇ ಇಲ್ಲ ಅಂತ. ಆದ್ರೆ ನಮ್ಮ ತಾಲೂಕು ವತಿಯಿಂದ ಈಗಾಗ್ಲೇ ಅವ್ರ ಕಡತ ಹೊರಟೋಗಿದೆ, ಸರ್ಟಿಫಿಕೇಟ್ ಕಾಪಿಗಳು ಕೊಟ್ಟಿಲ್ಲ ಅಂತ ಹೇಳಿ ಎ ಸಿ ಆಫೀಸ್ ಇಂದ ಪುನಃ ವಾಪಸ್ ನಮ್ಗೆ ಹಾಕಿದ್ದಾರೆ. ಆ ಸರ್ಟಿಫಿಕೇಟ್ ಕಾಪಿ ನಾವು ತಗೊಂಡು ಅವ್ರ ಕೆಲಸ ಏನಿದೆ ಮಾಡ್ಕೊಡ್ತೀವಿ. ಅದೇ ರೀತಿ ಇನ್ನೊಬ್ರು ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇ ಇದರಲ್ಲಿ ಪ್ರೋಗ್ರಾಮ್ ಅಲ್ಲಿ ನಮ್ಮ ಅರ್ಜಿ ಕೊಟ್ಟಿದ್ವಿ, ಇದುವರೆಗೂ ನನ್ ಕೆಲಸ ಆಗಿಲ್ಲ ಅಂತ ಹೇಳಿದ್ರು. ಅದನ್ನು ಸಹ ನಾವು ತಂದು ಕೊಟ್ರೆ ಮಾನ್ಯರು ನಮ್ಗೆ ಈಗಾಗ್ಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅವ್ರ ಕಡತ ಏನಿದೆ ಪರಿಶೀಲನೆ ಮಾಡಿ ಕೂಡಲೇ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡಿ ಅಂತ ನಮ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವು ಅದನ್ನು ಸಹ ಕೆಲಸ ಮುಗಿಸ್ಕೊಡ್ತೀವಿ. ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಯಾರೇ ಆಗಿರ್ಲಿ, ಯಾವುದೇ ಪಕ್ಷದವರಾಗಿರ್ಲಿ, ಅವ್ರಿಗೆ ಅವ್ರ ಹೆಸರಿಗೆ ಧಕ್ಕೆ ಬರ್ದಿರಂಗೆ, ಮತ್ತೆ ನಮ್ಮ ತಾಲೂಕು ಆಡಳಿತ ವತಿಗೂ ಧಕ್ಕೆ ಬರ್ದಿರಂಗೆ, ಜಿಲ್ಲಾಡಳಿತರಿಗೂ ನಾವು ಧಕ್ಕೆ ಬರ್ದಿರಂಗೆ ಕೆಲಸ ನಿರ್ವಹಿಸ್ತೀವಿ ಅಂತ ಈ ಸಭೆ ಮುಖಾಂತರ ಎಲ್ಲರ ಮುಖಾಂತರ ನಾನು ಕೋರ್ಕೊಳ್ತಾ.